ಹಾಯ್ ಗಾಯ್ಸ್, ಇವತ್ತು ನಾನು ಮಾಡ್ತಾಯಿದ್ದೀನಿ without soya sauce and vinegar ಇಲ್ದಿರ ಎಲೆಕೋಸು ಮಂಚೂರಿಯನ್ ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲ್ಲಾಗಿ ಬನ್ನಿ ನೋಡುವ. ಅದಕ್ಕೆ ಬೇಕಾಗಿರುವಂಥದ್ದು ಅರ್ಧ ಫುಲ್ ದೊಡ್ಡ ಇತ್ತು ಎಲೆಕೋಸು, ಅದರಲ್ಲಿ ಅರ್ಧದಷ್ಟು ತುರ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನ್ ಚಿಲ್ಲಿ ಪೌಡರ್ ಮತ್ತು ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡರ್, ಒಂದು ಸ್ಪೂನಷ್ಟು ಗರಂ ಮಸಾಲ. ನೆಕ್ಸ್ಟು ಇದು ಕಾರ್ನ್ಫ್ಲೋರ್ ಒಂದು ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಮೈದಾ ಒಂದು ಎರಡು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಒಂದು ಕಡೆ ಆದರೆ ಈ ಕಡೆ ಒಗ್ಗರಣೆಗೂ ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ದೊಡ್ಡವಾಗಿರೋ ಒಂದು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು. ನೆಕ್ಸ್ಟು ಈರುಳ್ಳಿ ಸ್ಪೈಸಿ ಬರಲಿ ಅಂತ ಹೇಳ್ಬಿಟ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೆ ಮತ್ತು ಕರಿಬೇವಿನ ಸೊಪ್ಪು. ಇದು ಕಾರ್ನ್ಫ್ಲೋರ್ ಲಾಸ್ಟಿಗೆ ತೋರಿಸ್ತೀನಿ. ಇದು ಗ್ರೀನ್ ಚಿಲ್ಲಿ ಸಾಸು ಮತ್ತು ಟೊಮೆಟೊ ಕೆಚಪ್ಪು. ಇದಿಷ್ಟಿದ್ರೆ ನನಗೆ ಆರಾಮಾಗಿ ತುಂಬ ಟೇಸ್ಟಿಯಾಗಿ ಗೋಬಿ ರೆಡಿ ಆಗುತ್ತೆ. ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಹೇಗೆ ಅದನ್ನು ಮಿಕ್ಸಪ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಈಗ ದೊಡ್ಡ ಇರೋ ಪಾತ್ರೆ ತೊಗೊಂಡು ಅದಕ್ಕೆ ಏನು ತುರ್ಕೊಂಡಿರ್ತೀವ ಎಲೆಕೋಸು ಅದನ್ನು ಹಾಕ್ಕೊಂಡು ಅದಕ್ಕೆ ಒಂದೂವರೆ ಸ್ಪೂನಷ್ಟು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಏನೇನು ತೊಗೊಂಡಿದ್ವಿ, ಅಚ್ಕಾರದ ಪುಡಿ ಮತ್ತು ಗರಂ ಮಸಾಲ ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕಿದ್ರೆ ತುಂಬ ಟೇಸ್ಟಿ ಇರುತ್ತೆ. ಮತ್ತು ಏನಿದು ಕಾರ್ನ್ಫ್ಲೋರು ಮತ್ತು ಮೈದಾ, ಮೈದಾ ಮಾತ್ರ ಸ್ವಲ್ಪ ತೊಗೊಂಡಿದ್ದೀನಿ, ಯಾಕಂದರೆ ಮಕ್ಕಳು ತಿಂತಾರೆ ಅನ್ನೋಕ್ಕೋಸ್ಕರ. ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ವಿತೌಟ್ ವಾಟರ್ ಇಲ್ದಿರ. ಯಾಕೆಂದರೆ ಇದರಲ್ಲಿ ಎಲೆಕೋಸಾಗಿರೋದ್ರಿಂದ ಅದರಲ್ಲೇ ನೀರು ಬಿಡುತ್ತೆ. ನೀವು ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಅದು ಅದಾಗದೇ ನೋಡಿ ಈ ಥರ ಆಗುತ್ತೆ. ಹಾಗಾಗಿ ನೀರು ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನೀವು ತುಂಬ ನೀರು ಹಾಕೋಬಿಟ್ರೆ ಮತ್ತೆ ಅದರಲ್ಲಿ ಎಲೆಕೋಸಲ್ಲಿ ನೀರು ಬಿಟ್ಟಾಗ ಅದು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಈ ಥರ ನೋಡಿ ಹಿಂಗಿರಬೇಕು. ಈ ಥರ ಸ್ವಲ್ಪ ಗಟ್ಟಿ ಆಗಿದ್ದರೆ ಉಂಡೆ ಕಟ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನಾವು ಫಸ್ಟಿಗೆ ಒಂದು ಸ್ವಲ್ಪ ಉಂಡೆ ಕಟ್ಟಿ ಇಟ್ಕೊಂಡ್ರೆ ನೆಕ್ಸ್ಟ್ ಅದು ಬೇಯ್ತಾ ಇರೋವಾಗ ಇನ್ನೊಂದು ಸ್ವಲ್ಪ ಉಂಡೆ ಕಟ್ಕೋಬೋದು. ಹಾಗಾಗಿ ಈ ಕಡೆ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋಣ, ಕಮ್ಮಿ ಎಣ್ಣೆ ಹಾಕ್ಕೊಳ್ಳಿ. ಫ್ಲೇಮು ಜಾಸ್ತಿ ಇದ್ದಾವಾಗಲೇ ನೀವು ಎಣ್ಣೆ ಕಾದಾಗ ಇದನ್ನು ಬಿಟ್ಕೋಬೇಕು, ಫ್ಲೇಮ್ ಕಡಿಮೆ ಮಾಡಬಾರ್ದು ಆಯಿತಾ. ಇದು ಒಂದು ಟಿಪ್ಸ್ ಆಯಿತಾ. ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳಗಡೆ ಬೆಂದಿರೋದಿಲ್ಲ ಗೈಸ್, ಅದಕ್ಕೋಸ್ಕರ ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಮಾಡ್ಕೊಳ್ಳಿ. ನೋಡಿ ಒಂದೇ ಒಂದೂ ಒಡ್ಕೊಂಡಿಲ್ಲ, ಅಷ್ಟು ಚೆಂದ ಬಂದಿದೆ. ಇವಾಗ ಇದು ಆಲ್ರೆಡಿ ನಾನು ಎತ್ತಿಟ್ಕೊಂಡಿದ್ದೀನಿ ಮಾಡಿ ನೋಡಿ ಎಷ್ಟು ಸೂಪರಾಗಿ ಬಂದಿದೆ, ಸಖತ್ತಾಗಿ ಬಂದಿತ್ತು. ನೀವು ಒಂದ್ಸಲ ಅಷ್ಟು ಸಿಂಪಲಾಗಿ ಟ್ರೈ ಮಾಡಿ, ಸ್ವಲ್ಪನೇ ಟ್ರೈ ಮಾಡಿ, ನನಗೆ ಚೆನ್ನಾಗಿ ಬಂದರೆ ಕಮೆಂಟ್ ಹಾಕಿ ಆಯಿತಾ. ಇವಾಗ ಇಲ್ಲಿ ಸೈಡಿಗೆ ಒಗ್ಗರಣೆಗೆ ಅದೇ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಸ್ಪೈಸ್ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಖಾರ ಇದ್ದರೆ ಇನ್ನೂ ಸಖತ್ತಾಗಿರತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಇದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ನಾನು ಎಲೆಕೋಸು ಮಿಕ್ಸ್ ಮಾಡುವಾಗ್ಲೂ ಆ ಮಸಾಲೆಗೂ ಹಾಕ್ಕೊಂಡಿದ್ದೆ ಅಲ್ವಾ, ಅದಕ್ಕೋಸ್ಕರ. ಇವಾಗ ಇದನ್ನ ನೀಟಾಗಿ ಹಸಿ ವಾಸನೆ ಹೋಗೋ ಥರ ಹಸಿ ವಾಸನೆ ಹೋಗೋ ಥರ ನೀಟಾಗಿ ಅದನ್ನು ಹುರ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ನಾನು ಗ್ರೀನ್ ಚಿಲ್ಲಿ ಸಾಸ್ ಹಾಕೋತಾ ಇದ್ದೀನಿ. ಅದು ಜಸ್ಟ್ ಒಂದು ಸ್ಪೂನ್ ಅಷ್ಟೇ ತೊಗೊಂಡಿರೋದು. ಇದನ್ನು ಹಾಕ್ತೇನೂ ಮಾಡಿದ್ರೂ ಸೂಪರಾಗಿರುತ್ತೆ. ಇವಾಗ ಇದಕ್ಕೆ ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಳೋಣ.
ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ ಗೈಸ್? ನೀವು ಮನೇಲಿ ಟ್ರೈ ಮಾಡಿ. ಒಬ್ಬೊಬ್ಬರು ಸೋಯಾ ಸಾಸ್ ಇಲ್ಲ ಗೋಬಿನೇ ಮಾಡೋಕ್ಕಾಗಲ್ಲ, ವಿನೆಗರ್ ಇಲ್ಲ ಮಾಡೋದಿಲ್ಲ, ಮಾಡೋಕ್ಕಾಗೋದು ಇಲ್ಲ ಅಂತೆಲ್ಲ ಹೇಳಿಬಿಡ್ತಾರೆ. ಅದೆಲ್ಲ ಮನೇಲಿರೋ ಐಟಮ್ಸಲ್ಲೇ ಈ ಸೋಯಾ ಸಾಸ್ ವಿತೌಟು ವಿನೆಗರ್ ಇಲ್ದೇನೂ ಮಾಡ್ಬೋದು. ಇವಾಗ ನಾನು ಟೊಮೆಟೊ ಕೆಚಪ್ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದು ಹಿಂಗೆ ಮಿಕ್ಸ್ ಮಾಡ್ಕೊಳ್ತಾ ಅದು ಬೇರೆ ಕಲರ್ಗೆ ತಿರುಗಿಕೊಳ್ಳುತ್ತೆ ನೋಡಿ. ಇದು ಕಾರ್ನ್ಫ್ಲೋರ್ ಒಂದು ಸ್ಪೂನಷ್ಟು ತೊಗೊಂಡಿದ್ದೆ, ಅದಕ್ಕೆ ಸ್ವಲ್ಪ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಏನು ಒಗ್ಗರಣೆ ಮಾಡ್ಕೊಂಡಿದ್ದೀವಿ ಅದಕ್ಕೆ ಹಾಕ್ಕೊಳ್ಳೋದು. ಅದಕ್ಕೆ ಹಾಕ್ಕೊಂಡು ನೋಡಿ ಕಲರ್ ಬಿಡುತ್ತೆ ಇದು. ಇವಾಗ ಇಷ್ಟು ಈ ಥರ ಆಗಿದೆ ವಿನ್ ಇದು ಏನು ಕಾರ್ನ್ಫ್ಲೋರ್ ನೀರು ಹಾಕಿದ್ಮೇಲೆ ಇದಕ್ಕೆ ನಾವು ಏನು ನಾವು ಫ್ರೈ ಮಾಡಿ ಇಟ್ಕೊಂಡಿರ್ತೀವೋ, ಡೀಪ್ ಫ್ರೈ ಮಾಡಿ ಇಟ್ಕೊಂಡಿರ್ತೀವೋ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಆಲ್ರೆಡಿ ಅದಕ್ಕೂ ಹಾಕಿರೋದ್ರಿಂದ ನೋಡಿ ಹಾಕೋಬೇಕಾಗುತ್ತೆ. ಇವಾಗ ನಾವು ಫ್ರೈ ಏನು ಡೀಪ್ ಫ್ರೈ ಮಾಡಿರೋ ಗೋಬಿಗಳನ್ನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಎರಡು ನಿಮಿಷ ಬಾಡಿಸಿದ್ರೆ ಸಾಕು. ಅಂದರೆ ನೀಟಾಗಿ ಮಿಕ್ಸ್ ಎಲ್ಲ ಇದಕ್ಕೂ ಮಿಕ್ಸ್ ಆಗೋ ಥರ ಮಾಡಿಕೊಂಡ್ರೆ ಸಾಕು, ಗೋಬಿ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ನಮ್ಮನೇಲಂತೂ ನೆನ್ನೆ ಖಾಲಿನೇ ಆಯಿತು. ನಾನು ಒಂದು ಎರಡು ಟೈಮ್ಗೆ ಆಗುತ್ತೆ ಅಂತ ಅಂದ್ಕೊಂಡು ಮಾಡಿದೆ, ಎಲ್ಲ ಒಂದೇ ಟೈಮಿಗೆ ಖಾಲಿ ಆಯಿತು. ಅಮ್ಮನೂ ಇಷ್ಟಪಡ್ತಿದ್ರು ಚೆನ್ನಾಗಿ ಬಂದಿದೆ ಅಂತ ಅಂತ ಹೇಳಿಬಿಟ್ಟು. ನೀವು ನಿಮ್ಮ ಮನೇಲಿ ಫ್ರೀಯಾಗಿದ್ದಾಗ ಮಕ್ಳಿಗೆ ಈ ಥರ ಮಾಡಿಕೊಡಿ. ಸ ಏನು ಏನು ನೀವು ಅಂಗಡೀಲಿ ಹೋಗ್ಬಿಟ್ಟು ಫುಟ್ಪಾತ್ ಪಕ್ಕ ಎಲ್ಲ ಕೊಡಿಸ್ತೀರ, ಅದೆಲ್ಲ ಮಾಡಬೇಡಿ. ನೀವು ನಿಮ್ಮ ಮನೇಲಿ ಈ ಥರ ಟ್ರೈ ಮಾಡಿ ನಿಮ್ಮ ಮಕ್ಳಿಗೆ ಕೊಡಿ. ಟೇಸ್ಟ್ ಚೆನ್ನಾಗಿ ಬಂದರೆ ನನಗೊಂದು ಕಮೆಂಟ್ ಹಾಕಿ. Thank you. ಮತ್ತೆ ಸಿಗುವ. ಟಾಟಾ, ಬಾಯ್.